ಚಾಮರಾಜನಗರ ತಾಲ್ಲೂಕು ರಾಷ್ಟ್ರೀಯ ಹೆದ್ದಾರಿ 209ರ ಹುಲ್ಲೆಪುರ ಮಾರ್ಗವಾಗಿ ಕೆಂಪನಪುರಕ್ಕೆ ಸೇರುವ 3.50 ಕಿಮೀಟರ್ ರಸ್ತೆಗೆ 3 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಹಾಗೂ 50 ಲಕ್ಷದಲ್ಲಿ ಕೆಂಪನಪುರ ಅಂಬೇಡ್ಕರ್ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರ ಭೂಮಿಪೂಜೆ ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿರವರು ಕೆಂಪನಪುರ ಗ್ರಾಮದಲ್ಲಿ ನಡೆದ ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಕೆಂಪನಪುರ ಗ್ರಾಮದಿಂದ ಹುಲ್ಲೆಪುರ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ರಸ್ತೆ ಮಾಡಿಸಿ ಕೊಡುವಂತೆ ಗ್ರಾಮಸ್ಥರು ಕೇಳಿಕೊಂಡಾಗ ಭರವಸೆ ನೀಡಿದರು. ಅದರಂತೆ ಇಂದು 3 ಕೋಟಿ ಅನುದಾನ ನೀಡಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ನಾನು ಸಹ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಕತ್ತಲಿನಲ್ಲಿ ಜಾರಕಿಹೊಳಿ ರವರನ್ನು ನೆನೆದು ಅಭಿನಂದಿಸಿದರು. ನಂತರ ಗ್ರಾಮಸ್ಥರು ಸನ್ಮಾನ ಮಾಡಿದಾಗ ಈ ಸನ್ಮಾನ ಸತೀಶ್ ಜಾರಕಿಹೊಳಿರವರಿಗೆ ಸಲ್ಲಬೇಕು. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ನಾನು ಸ್ವೀಕರಿಸಿದ್ದೇನೆ ಎಂದರು. ನಂತರ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರಾದ ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೆಂಪನಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಾದೇಶ, ಬಿಳಿಗಿರಿರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿ ಶ್ರೀನಿವಾಸ್, ಹೊಮ್ಮ ರವಿಶಂಕರ್ ಮೂರ್ತಿ, ಮುಖಂಡರಾದ ನಾಗಲಿಂಗನಾಯಕ, ರಂಗನಾಯಕ, ಬಸವಶೆಟ್ಟಿ, ಗುರುಸಿದ್ದಪ್ಪ, ಮಣಿಕಂಠ, ಎಇ ಚಿಕ್ಕಲಿಂಗಯ್ಯ, ರಮೇಶ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಯೋಗೇಂದ್ರ, ತಾಲೂಕು ಅಧ್ಯಕ್ಷ ವಿಜಯ್, ಶಿವರಾಜ್ ಮದ್ದೂರು, ಪಟ್ಟಣ ಪಂಚಾಯತಿ ಸದಸ್ಯ ಬಿ ರವಿ, ಮಂಜು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಇವತ್ತು ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಅವಕಾಶ ಆಗಿದೆ. ಒಂದ್ ಕಡೆ ವಿರೋಧ ಪಕ್ಷದವರು ಈ ಗ್ಯಾರಂಟಿ ಯೋಜನೆ ವಿಚಾರದಲ್ಲಿ ಇವತ್ತು ಕೂಡ ಟೀಕೆ ಮಾಡ್ತಾರೆ. ಹಿಂದೆ 13ರಿಂದ 18 ಶಾಸಕರಾದ ಜಯಣ್ಣ ಅವರ ಸಂದರ್ಭ, ಮಾನ್ಯ ಸಿದ್ದರಾಮಯ್ಯನವರು 5 ವರ್ಷಗಳ ಪರಿಪೂರ್ಣ ಮುಖ್ಯಮಂತ್ರಿಗಳಾಗಿದ್ದರು. 150ಕ್ಕೂ ಹೆಚ್ಚು ಅವರು ಭರವಸೆಗಳನ್ನು ನೀಡಿದರು. ಆ 150ಕ್ಕೂ ಹೆಚ್ಚು ಭರವಸೆಗಳು ಈಡೇರಿಸ್ತಕ್ಕಂಥ ಯಾರು ರಾಷ್ಟ್ರದಲ್ಲಿ ಇದ್ರೆ ಮುಖ್ಯಮಂತ್ರಿಗಳಾಗಿ ಅದು ಸಿದ್ದರಾಮಯ್ಯನವರು ಮಾತ್ರ ಅಂತಕ್ಕಂಥದ್ದು ಇವತ್ತು ರಾಷ್ಟ್ರದಲ್ಲಿ ಸ್ಮರಿಸ್ಕೊಳ್ತಾರೆ. ಅನೇಕ ರಾಜ್ಯಗಳು ಇವತ್ತು ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತು ಈ ಗ್ಯಾರಂಟಿ ಯೋಜನೆಗಳು ಇವತ್ತು ಅವ್ರ ನೆರವು ಕೊಡ್ತಾ ಇದೆ. ಟೀಕೆ ಮಾಡಿದ ಪಕ್ಷದ ಸರ್ಕಾರವೂ ಕೂಡ ಆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇರ್ತಕ್ಕಂಥದ್ದನ್ನು ಮಾನ್ಯ ಚಂದ್ರ ಅವರು ಭಾಷಣದಲ್ಲಿ ಉಲ್ಲೇಖ ಮಾಡೋ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಾವು 5 ಗ್ಯಾರಂಟಿ ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸ್ತೇವೆ ಅಂತ ಹೇಳಿ ನಮ್ಮ ಅಂದಿನ ರಾಜ್ಯದ ಅಧ್ಯಕ್ಷರಾಗಿದ್ದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗೊಳಿಸುವಂತ ಒಂದು ಶಿಫಾರಸನ್ನ ಅವರ ಸಮಿತಿಯಿಂದ ಮಾಡಿ ಅದನ್ನ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು ಅಂದು ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸುವ ಮುನ್ನ
ಗಳಲ್ಲಿ ಅವತ್ತು ಬರಬೇಕಾಗಿತ್ತು. ಅವ್ರು ಯಾವುದೋ ತುರ್ತು ಕಾರ್ಯಕ್ರಮ ನಿಮಿತ್ತ ಅವ್ರು ಬೆಂಗಳೂರಿಗೆ ಹೋದ್ರು. ಅದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ರೈಲ್ವೆನಲ್ಲಿ ಕುಳಿತಿದ್ರು. ಈ ಗ್ರಾಮಸ್ಥರೆಲ್ಲ ಕೇಳಿದ್ರು, ಅಂಬೇಡ್ಕರ್ ಜಯಂತಿ ಸಾಹೇಬ್ರನ್ನ ಕರೀಲೇಬೇಕು ಅಂತೇಳಿ. ಆಗ ಮಾನ್ಯ ಶಾಸಕರು ಸತೀಶ್ ಜಾರಕಿಹೊಳಿ ಅವ್ರು ಏನು ಮಾಡಿ ಇನ್ವಿಟೇಷನ್ ಹಾಕಿಲ್ಲ, ಯಾವುದೂ ಇಲ್ವಲ್ಲ, ಆದರೂ ಒಂದು ಏನೋ ಒಂಥರ ಇದನ್ನು ಮಾಡಿ ಮಾನ್ಯ ಶಾಸಕರು ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಈ ಥರ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಕೆಂಪನಪುರದಲ್ಲಿ, ತಾವು ಬರಬೇಕು ಅಂತೇಳಿ ಅವ್ರನ್ನ ಒಂದು ಆಹ್ವಾನ ಕೊಟ್ಟರು. ಅವ್ರು ಯಾವುದೇ ರೀತಿಯ ಒಂದು ಇದನ್ನು ಮಾಡ್ದೇನೆ ತುಂಬ ಗೌರವಯುತವಾಗಿ ಈ ಗ್ರಾಮಕ್ಕೆ ಬರೋದ್ರ ಮುಖಾಂತರ ಅವ್ರು ಬಂದ ಸಂದರ್ಭದಲ್ಲೂ ಸಹ ಈ ಗ್ರಾಮದ ಎಲ್ಲ ಕೋಮಿನ ಯಜಮಾನರುಗಳು, ಮುಖಂಡರುಗಳು ಅವ್ರನ್ನ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಭಾಷಣ ಮಾಡೋಕ್ಕಿಂತ ಮೊದಲು ಈ ಗ್ರಾಮದ ಹಿರಿಯ ಮುಖಂಡರುಗಳು ಮತ್ತು ನಿವೃತ್ತ ನೌಕರರೆಲ್ಲ ಸೇರಿ ಒಂದು ಮೆಮೊರಂಡಮ್ನ ಕೊಡ್ತಾರೆ. ಈ ಥರ ಹೊಸ ರೋಡ್ ಅಂತ ಅವಾಗಿಂದ ಹೆಸರು, ಬಟ್ ರೋಡ್ ಅಂತೂ ಹೊಸದಾಗಲಿಲ್ಲ, ಎಲ್ಲ ಕಿತ್ತೋಗಿದೆ, ನಾವು ತಿರುಗಾಡಿ ತಿರುಗಾಡಿ ಸಾಕಾಗಿದೆ ಅಂತ ಹೇಳಿ ಒಂದು ಮೆಮೊರಂಡಮ್ ಕೊಡೋಕೆ ಹೋಗ್ತಾರೆ. ಆದ್ರೆ ಅವ್ರು ಮೆಮೊರಂಡಮ್ ಇಸ್ಕೊಳ್ಳಲ್ಲ. ನನಗೆ ಈಗಾಗಲೇ ಅದನ್ನ ಪ್ರಿಂಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಮಾರ್ಚಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವತ್ತು ಗ್ರಾಮಸ್ಥರಿಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಕಳೆದ ಬಾರಿ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅದನ್ನು ನೆನಪಿಸಿದ್ದಾರೆ. ಹಾಗಾಗಿ ಅವರು ಮಾರ್ಚ್ ಏನು ಮಾತು ಕೊಟ್ಟಿದ್ರು ಅದೇ ಪ್ರಕಾರ ಅವರು 3 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಒಂದು ಹೊಸ ರಸ್ತೆ, ಹೊಸ ರೋಡಿಗೆ ಹೊಸ ಕಾಯಕಲ್ಪವನ್ನು ಕೊಡೋದ್ರ ಮುಖಾಂತರ ಈ ಗ್ರಾಮಸ್ಥರ ಮನವನ್ನು ಗೆದ್ದಿದ್ದಾರೆ. ಅದಕ್ಕೆ ಶಾಸಕರು ಪ್ರಮುಖ ಕಾರಣ ಅಂದ್ರೆ ತಪ್ಪಾಗಲಾರ್ದು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅವರ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನ ಮಾಡಿ ಈ ಗ್ರಾಮಕ್ಕೆ ಕರ್ಕೊಂಡು ಬಂದು ಈ ಗ್ರಾಮದ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಂತಹ ನಮ್ಮ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಮೂರ್ತಿ ಸಾಹೇಬರಿಗೂ ಸಹ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಕಳೆದ ಬಾರಿ ನಾನು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿದ್ದ ಸಂದರ್ಭದಲ್ಲಿ ನಮ್ಮ ಈ ಗ್ರಾಮಸ್ಥರು ವಿಶೇಷವಾಗಿ ಕೆಂಪನಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ಗುಳಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸೇರ್ತಿತ್ತು. ಅವಾಗ ಈ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಹಿರಿಯರು ಎಲ್ಲ ನಮ್ಗೆ ಒಗ್ಗಟ್ಟಾಗಿ ಆ ಸಂದರ್ಭದಲ್ಲಿ ನಾನು ಚುನಾಯಿತರಾಗಿ ಮಾಡಿದ್ರು. ಆ ಒಂದು ಕೃತಜ್ಞತೆ ಇಟ್ಕೊಂಡು ಈ ಗ್ರಾಮವನ್ನು ವಿಶೇಷವಾಗಿ ನಾವು ಎಲ್ಲರ ಜೊತೆ ವಿಶ್ವಾಸ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದು ಇದೇ ಈಗಲೂ ಸಹ ಅದೇ ರೀತಿ ಯಾವುದೇ ಸಮಸ್ಯೆಗಳಿದ್ರಲ್ಲಿ ಶಾಸಕರ ಗಮನಕ್ಕೆ ತರಬೇಕಾದ್ರೆ ಯಾವುದೇ ವಿಚಾರಗಳಿದ್ರು ನಮ್ಗೊಂದ್ಸರಿ ಹೇಳ್ತಾರೆ, ಶಾಸಕರ ಗಮನಕ್ಕೆ ತಗೊಂಡು ಈ ಕೆಲಸಗಳನ್ನ ಮಾಡಿಸ್ಕೊಡ್ಬೇಕು ಅಂತೇಳಿ. ಹಾಗಾಗಿ ಈ ಗ್ರಾಮದ.